ಇಂದು kalburgi ಜಿಲ್ಲೆಯಲ್ಲಿ ಸಚಿವರಾದ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರ ವಿರುದ್ಧ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿಯವರು ವೈಯಕ್ತಿಕವಾಗಿ ಅವಾಚ್ಯ ಶಬ್ದ ಬಳಸಿದರಿಂದ kalburgi ಜಿಲ್ಲೆಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಪರಶುರಾಮ್ ಕೆ ನಾಟಿಕರ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರಕಾಶ್ ಮಾಳ್ಗೆ, ನಿಖಿಲ್ ಹಿರಾಪುರ್, ದೇವರಾಜ್ ಕೊಲ್ಲೂರ್, ಸೂರ್ಯಪ್ರಕಾಶ್ ಸಂಗೊಳ್ಗಿ, ರಾಮು ಪೂಜಾರಿ, ರುಕ್ಕಪ್ಪ ಕಾಂಬ್ಳೆ, ತಿಮ್ಮೇಶ್ ಬಾಪು ನಗರ್, ಪಕ್ಷದ ನೂರಾರು ಕಾರ್ಯಕರ್ತರು, ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು.
ನಮ್ಮ ನಾಯಕ ನೆಚ್ಚಿನ ನಾಯಕರಾದ ಪ್ರಿಯಾಂಕ ಖರ್ಗೆಜಿ ಅವರಿಗೆ ಅವರಿಗೆ ಈ ಅವಾಚ್ಯ ಶಬ್ದಗಳಿಂದ ನಾರಾಯಣ ಸ್ವಾಮಿ ಅವರು ಬೈದಕ್ಕಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೆವು. ಅವರಿಗೆ ಮುಂದಿನ ದಿನದಲ್ಲಿ ಅವರಿಗೆ ಕೇಸ್ ಮಾಡಿ ಗಡೀಪಾರು ಮಾಡಬೇಕು. ಇಲ್ಲ ಇಲ್ಲದಿದ್ದರೆ ನಾವು ಇನ್ನ ಉಗ್ರ ಆಗಿ ಹೋರಾಟ ಮಾಡ್ತಿದ್ದೆವು. ಎಲ್ಲಿದೋ ಬಂದ ಕೇಸಿಂದ ನಮ್ಮ ನಾಯಕರಿಗೆ ಅವರಿಗೆ ಅವಮಾನ ಮಾಡ್ತಾನ, ಏನು ಅವಾಚ್ಯ ಶಬ್ದ ಬೈತಾನ ಅಂದ್ ಮಾಡಕ ನಾವ್ ಹೆಂಗ್ ಬಿಡ್ತೇವೆ? ಮುಂದ್ ಬಂದೇವು ಅಂತಂದ್ರ ಮುಂದ್ ಬಂದನಂದ್ರ ಅವನಿಗೆ ನಾವು ಇಲ್ಲಿ ಬಿಡೋದಿಲ್ಲ. ಅವ್ರದ್ದು ಬಿಜೆಪಿದವ್ರದ್ದು ಏನ್ ಕೊಡುಗೆ ಇದೆ ಇಲ್ಲಿ? ಸತತ ಈ ನಮ್ಮ ಗುಲ್ಬರ್ಗ ಜಿಲ್ಲೆಕ ಬಿಜೆಪಿದವರು ಇಷ್ಟ ಇದು ಮಾಡ್ಯಾರ, ಏನದ ಅವ್ರದ್ದು? ಎನ್ ರವಿದ್ ಏನದ, ನಾರಾಯಣ ಸ್ವಾಮಿದ್ ಏನದ? ಹಾ, ಒಂದ್ ಏನ್ರಿ ಬಿಜೆಪಿದವ್ರು ಇದು ಮಾಡ್ಯಾರ ಅಂತ ತೋರ್ಸು. ಖರ್ಗೆ ಸಾಹೇಬ್ರು ಆಯ್ತು, ಪ್ರಿಯಾಂಕಾ ಸಾಹೇಬ್ರು ಆಯ್ತು, ಹಾಸ್ಪಿಟಲ್ ಅಲ್ಲಿ, ಸೆಂಟ್ರಲ್ ಯೂನಿವರ್ಸಿಟಿ ಅಲ್ಲಿ, ಇದು ಏರ್ಪೋರ್ಟ್ ಅಲ್ಲಿ ಮಾಡ್ಯಾರ. ಅವ್ರು ಏನು ಮಾಡಾರ್ದೆ ಬಂದು ಅವ್ರು ಒಂದು ಕುಟುಂಬಕ್ಕೆ ಒಂದು ಕಪ್ಪು ಚುಕ್ಕೆ ತರಬೇಕು ಅಂದು ಬಿಜೆಪಿದವರು ಟಾರ್ಗೆಟ್ ಮಾಡ್ತಾ ಇದಾರೆ. ಎಲ್ಲ ಬಿಟ್ಟು ಅವ್ರಿಗೆ ಪ್ರಿಯಾಂಕ ಖರ್ಗೆ ಅವ್ರಿಗೆ ಯಾಕೆ ಮಾಡ್ತಾ ಇದಾರೆ? ಯಾಕಂದ್ರೆ ಬಿಜೆಪಿಗಳದ್ದು ಹಗರಣಗಳು ಅವರು ತೆಗಿತಾ ಇದಾರೆ ಅಂತ ಅವರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆದ ಕಾರಣ ನಾವು ಇನ್ನಿಗೆ ನಾರಾಯಣ ಸ್ವಾಮಿ ಅವರಿಗೆ ಖಂಡನೆ ಮಾಡ್ತಾ ಇದ್ದೇವೆ. ಅವನಿಗೆ ಮುಂದೆ ಗಡೀಪಾರ್ ಮಾಡ್ಬೇಕು, ಇಲ್ಲದಿದ್ರೆ ಉಗ್ರ ಆಗಿ ಹೋರಾಟ ಮಾಡ್ತೇವೆ. ನಮ್ಮ ಸಮಾಜದ ಎಲ್ಲ ನಮ್ಮ ದಲಿತ ಸಮಾಜದವರು ನಾವು ಉಗ್ರ ಈ ಪ್ರತಿಭಟನೆ ಬೆಂಬಲ ಮಾಡ್ತಾ ಇದ್ದೇವೆ.